ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ಇಪ್ಪತ್ತೆರಡನೇ ಪದ್ಯ. ಕೃತ್ರಿಮವು ಜಗವೆಲ್ಲ ಸತ್ಯತೆಯು ಎಲ್ಲಿಹುದು, ಕರ್ತೃವೆನಿಸಿದನೆ ತಾಂ ಗುಪ್ತನಾಗಿಹನು, ಛತ್ರವೀ ಜಗವಿದರೊಳಾರ ಗುಣವೆಂತಹುದು, ಯಾತ್ರಿಕನೇ ಜಾಗರಿರೋ ಮಂಕುತಿಮ್ಮ. ನೋಡಿ, ಇಲ್ಲಿ ಡಿ ವಿ ಜಿ ಅವರು ನಮಗೆಲ್ಲ ಒಂದು ಎಚ್ಚರಿಕೆಯ ಮಾತನ್ನು ಕೊಡ್ತಾ ಇದ್ದಾರೆ. ಅಂದರೆ ಜಗತ್ತಿನಲ್ಲಿ ನಾವು ಯಾವ ತರಹ ಇರಬೇಕು, ಎಂತಹ ಜನಗಳಿರ್ತಾರೆ ಅನ್ನೋ ಒಂದು ಮಾತು ಹೇಳ್ತಾರೆ. ಅವ್ರು ಹೇಳ್ತಾರೆ, ಕೃತ್ರಿಮವು ಜಗವೆಲ್ಲ ಸತ್ಯತೆಯು ಎಲ್ಲಿಹುದೋ. ಈ ಜಗತ್ತೆಲ್ಲ ಒಂದು ಕಪಟ ಮೋಸಗಳಿಂದ ತುಂಬ ಹೋಗಿದೆ, ಇಲ್ಲಿ ಸತ್ಯವನ್ನೋದು ಎಲ್ಲಿ ಇಲ್ವೇ ಇಲ್ವಲ್ಲ ಅಂತ ಹೇಳ್ತಾರೆ. ನಮ್ಮ ಪುರಂದರದಾಸರು ಹೇಳಿದಾರಲ್ವ, ಸತ್ಯವಂತರಿಗಿದು ಕಾಲವಲ್ಲ ಅಂತ. ಆಗಿನ ಕಾಲದಲ್ಲಿ ಅಂದರೆ ನೂರು ವರ್ಷದ ಮುಂಚೆ ಡಿ ವಿ ಜಿ ಅವರು ಹಾಗೆ ಬರೆದಿದ್ದಾರೆ. ಅದಲ್ಲದೆ ನಾವು ನಮ್ಮ ಪುರಾಣಗಳನ್ನು ತಗೊಂಡ್ಕೊಂಡ್ರೆ, ರಾಮಾಯಣ ಆಗಲಿ ಮಹಾಭಾರತ ಆಗಲಿ, ಅಲ್ಲೂ ನಾವು ಒಂದು ಒಳ್ಳೆಯ ಜನ ಕೆಟ್ಟ ಜನಗಳನ್ನು ನೋಡೇ ಇದ್ದೀವಿ ಅಲ್ವಾ, ಎಷ್ಟೋ ಪಾತ್ರಗಳ ಅಲ್ಲಿ. ಆ ಥರ ಇಲ್ಲಿ ಅವ್ರು ಹೇಳ್ತಾರೆ, ಇದೆಲ್ಲ ಕಪಟ ಮೋಸಗಳಿಂದ ತುಂಬಿದೆ, ನೀನು ಸತ್ಯ ಎಲ್ಲಿ ಕಾಣ್ತೀಯ ಜಾಸ್ತಿ ಇಲ್ಲಿ ನೀನು. ಮುಂದೆ ಹೇಳ್ತಾರೆ, ಕರ್ತೃವೆನಿಸಿದನೆ ತಾಂ ಗುಪ್ತನಾಗಿಹನು. ಅಂದರೆ ಈ ಜಗತ್ತಿನ ಕರ್ತೃ ಯಾರು? ಸೃಷ್ಟಿಸ್ಕಾರ, ಸೃಷ್ಟಿ ಮಾಡಿರೋದು ದೇವರು, ಅವನೇ ಗುಪ್ತವಾಗಿದ್ದಾನೆ. ಅಂದರೆ ಎಲ್ಲೋ ಕಣ್ಣಿಗೆ ಕಾಣಿಸಲ್ಲ ಅಲ್ವಾ ನಾವು, ಆ ಥರ ಅದಕ್ಕೆ ಗುಪ್ತ ಅಂತ ಹೇಳ್ತೀವಿ. ಅವನೇ ಕಾಣಿಸೋದಿಲ್ಲ, ಅವನೇ ಎಲ್ಲೋ ಗುಪ್ತನಾಗಿದ್ದಾನೆ. ಮುಂದೆ ಹೇಳ್ತಾರೆ, ಛತ್ರವೀ ಜಗವಿದ ರೊಳಾರ ಗುಣವೆಂತಹುದೋ. ಈ ಜಗತ್ತು, ಈ ಪ್ರಪಂಚ ಒಂದು ಛತ್ರದ ಥರ. ಛತ್ರ ಅಂದರೆ ಧರ್ಮಶಾಲೆ ಅಂತ ಹೇಳ್ಬೋದು. ಅಲ್ಲಿ ಮುಂಚೆ ಯಾತ್ರಿಕರೆಲ್ಲ ತೀರ್ಥಯಾತ್ರೆಗೆ ಹೋದಾಗ ಅಂಥ ಕಡೆ ಉಳ್ಕೊಳ್ಳೋರು. ಅಲ್ಲಿ ಎಲ್ಲೆಲ್ಲೋ ಬೇರೆ ಬೇರೆ ದೇಶದಿಂದ ಬೇರೆ ಬೇರೆ ಜಾಗದಿಂದ ಬರೋ ಜನಗಳು ಉಳ್ಕೊಳ್ಳೋದ್ರಿಂದ ಅಲ್ಲಿ ಯಾರ ಗುಣ ಹೇಗಿರತ್ತೆ ಅಂತ ನಮಗೆ ತಿಳಿದಿರೋದಿಲ್ಲ. ಯಾಕಂದರೆ ನಾವು ಒಬ್ಬ ಮನುಷ್ಯನ ಜೊತೆ ಒಡನಾಟದಲ್ಲಿ ಇದ್ದಾಗ ಮಾತ್ರ ಅವರ ಗುಣಗಳು ನಮಗೆ ತಿಳಿಯುತ್ತೆ ಹೊರತು, ಎಲ್ಲೋ ಲೋಕದಲ್ಲಿ ಎಷ್ಟೋ ಜನ ಇದ್ದಾರೆ, ಅವರೆಲ್ಲ ಗುಣಗಳನ್ನು ನಾವು ತಿಳಿದಿರಲಿಕ್ಕೆ ಸಾಧ್ಯತೆ ಇಲ್ಲ. ಆ ಥರ ಆ ಛತ್ರ, ಈ ಜಗತ್ತೆಂಬ ಒಂದು ಜ ಛತ್ರದಲ್ಲಿ ನೀನು ಯಾರ ಗುಣ ಹೇಗಿರತ್ತೆ ಅಂತ ನಿನಗೆ ಗೊತ್ತಿಲ್ಲ. ಮುಂದೆ ಹೇಳ್ತಾರೆ ನೋಡಿ ಎಷ್ಟು ಸುಂದರವಾಗಿ, ಯಾತ್ರಿಕನೇ ಜಾಗರಿರೋ. ನೀನೊಬ್ಬ ಯಾತ್ರಿಕ, ನೀನೊಬ್ಬ ಟ್ರಾವೆಲರು ಈ ಜಗತ್ತಿನಲ್ಲಿ, ನೀನು ಹುಷಾರಾಗಿರು. ನೀನು ನಿನ್ನ ಒಂದು ಎಚ್ಚರದಿಂದ ಇದ್ದರೆ ಮಾತ್ರ ನೀನು ಈ ಜಗತ್ತಿನಲ್ಲಿ ಬದುಕಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಎಂಥ ಕಪಟ ಜನರು, ಮೋಸ ಜನರು ನಿನ್ನ ಯಾವ ಥರ ಒಂದು ತುಳಿತಾರೆ ಅಂತಂದರೆ ನಿನಗೆ ಗೊತ್ತೇ ಆಗೋದಿಲ್ಲ. ನೀನು ಅಂದ್ಕೊಳ್ತೀಯ, ಅಯ್ಯೋ ಎಲ್ಲ ಗುಣವಂತರೇ ಅಂತ. ಆ ಥರ ಈ ಒಂದು ಲೋಕ ಇಲ್ಲ. ನೀನು ನಿನ್ನ ಹುಷಾರಿನಲ್ಲಿ ಇರು ಅಂತ ಜನಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವಂಥ ಪದ್ಯ ಇದು. ಎಷ್ಟು ಸುಂದರವಾಗಿ ಹೇಳಿದ್ದಾರೆ ಅಲ್ವಾ? ನಿಜ, ಜಗತ್ತಿನಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆದ್ದರಿಂದ ನಾವು ಓ ಇಂಥವ್ರು ಒಳ್ಳೆಯವರು, ಇಂಥವ್ರು ಕೆಟ್ಟವರು ಅನ್ನೋ ಒಂದು ವಿಂಗಡಣೆ ಮಾಡಿ ಅದು ಇರಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಒಂದು ಒಳ್ಳೆಯತನವನ್ನು ನಾವು ಕಾಪಾಡಿಕೊಂಡು ಬಂದರೆ ಎಲ್ಲರ ಜೊತೆನೂ, ಯಾರು ಕೇಳು ಬಯಸಿದ್ರು ಅವ್ರಿಗೂ ಏನು ನಾವು ಕೇಳು ಬಯಸದೆ ನಮ್ಮ ಒಂದು ಒಳ್ಳೆಯತನವನ್ನು, ಹಾಂ, ದುಷ್ಟರಿಂದ ದೂರ ಇರು ಅಂತ ಹೇಳ್ತೀವಿ. ಒಂದು ಸಲ ಅವರ ಸ್ವಭಾವ ನಮಗೆ ಗೊತ್ತಾಯಿತು ಅಂದರೆ ಅವರಿಂದ ದೂರ ಇದ್ದುಬಿಟ್ಟು ನಮ್ಮ ಒಂದು ಒಳ್ಳೆಯತನವನ್ನು ಕಾಪಾಡಿಕೊಂಡು, ಸಜ್ಜನರ ಸಂಘವದು ಹೆಜ್ಜೇನ ಸವಿದಂತೆ, ದುರ್ಜನರ ಸಂಘವದು ಕೊಚ್ಚೆಯೊಳಗಿನ ರೊಚ್ಚೆಯಂತೆ ಸರ್ವಜ್ಞ ಅಂತ ಆ ಸರ್ವಜ್ಞ ಏನು ಹೇಳಿದಾರೋ, ಎಂಥ ಸಾಹಿತ್ಯ ಇದೆ ನೋಡಿ ನಮ್ಮ ಕನ್ನಡದಲ್ಲಿ. ಇಂಥ ಒಳ್ಳೊಳ್ಳೆ ಒಂದು ಮಾತುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಮ್ಮ ಜೀವನಕ್ಕೂ ಒಂದು ಬೆಲೆ ಇರತ್ತೆ. ಅದು ಒಂದು ಸಾಧನೆಯ ಕಡೆ ಕರೆದುಕೊಂಡಕ್ಕೆ ನಮಗೆ ಅನುಕೂಲ ಮಾಡಿಕೊಡತ್ತೆ. ಈ ಡಿ ವಿ ಜಿಯವರ ಈ ಪದ್ಯದಿಂದ ನಮಗೆ ಏನು ತಿಳಿಯಿತು? ಜಗತ್ತಿನಲ್ಲಿ ಎಲ್ಲ ಥರ ಲೋಕ ಜನಗಳು ಇರ್ತಾರೆ, ಆದರೆ ಮೇನ್ ಇಲ್ಲಿ ಹೇಳೋದು ದೋ ಮೋಸ ಮಾಡೋರು ಅಂಥ ಜನಗಳಿರ್ತಾರೆ. ಸತ್ಯವಂತರಿಗೆ ಇದು ಕಾಲ ಅಲ್ಲ. ಆದ್ದರಿಂದ ನಿನ್ನ ಹುಷಾರಲ್ಲಿ ನೀನಿರು ಅನ್ನೋ ಒಂದು ಎಚ್ಚರಿಕೆಯ ಸೂಚನೆಯನ್ನು ನಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.